ಕಾಲ ಕಾಲವದು ನಿಂತ ನೀರಿನಂತಲ್ಲ ಹರಿಯುವ ಝರಿ, ಹೋದರೊಮ್ಮೆ ಜಾರಿ ಬಾರದೆಂದೆಂದೂ ಮರಳಿ. ಈ ಕ್ಷಣ ಮಾತ್ರ ನಿನ್ನದು ಈ ದಿಟವ ತಿಳಿ. ಕಾಲ ನಿಯಂತ್ರಣ ತಂತ್ರಕ್ಕೆ ನೀ ಸೃಷ್ಟಿಸಿಹ ಯಂತ್ರ, ಕಾಲ ಮಾಪನಕ್ಕಷ್ಟೇ ಅದು ಸೀಮಿತ, ತಡೆಯಲಾಗದು ಕಾಲವನೆಂದು ಖಚಿತ. ಸೂರ್ಯ ಚಂದ್ರರೇ ಆತನ ಗಡಿಯಾರದ ಮುಳ್ಳು, ತಿರು ತಿರುಗು ಭೂಮಿಯದು ಅದರ ಕೀಲಿ, ಸಮಯದ ಗೊಂಬೆ ನೀ ಅವನ ಕೈಲಿ. ಪ್ರತಿ ಕ್ಷಣವೂ ಅಮೂಲ್ಯ ತಿಳಿ ನೀನಿದರ ಮೌಲ್ಯ, ಮಾಡದಿರು ವ್ಯರ್ಥ ಕಾಲ ಹರಣ, ನಿನ್ನ ಕೇಳಿ ಬರದೆಂದು ನಿನಗೆ ಮರಣ. ಕಾಲವೆಂಬುದು ನಾವು ನಿತ್ಯ ಅನುಭವಿಸುವ ಸತ್ಯ, ಗೆಲ್ಲುವೆನು ಕಾಲವನು ಎಂಬುದು ಮಿಥ್ಯ. ಅವನೇ ಅವನೊಬ್ಬನೇ ಸೂತ್ರಧಾರ ನೆಂಬುದೊಂದೇ ಸತ್ಯ. ಎದೆಬಡಿತ ಇರುವರೆಗೂ ನಡೆವುದು ಗಡಿಯಾರ, ಒಳಿತನ್ನೇ ಮಾಡುತ್ತಿರು ಏಕೆ ಚಿಂತೆ, ಕಾಲವದು ಸಾಗುವುದು ಎಂದಿನಂತೆ. ಚೇತನ್ ಲೀಲಾ ಸದಾನಂದ. ಕಾಲ.